ಏಯ್
ಏ ರೀ, ಸುಮ್ಮನೆ ಅಣ್ಣ ನೀರು ಬಂದ.
ನಡಿ ನಿಮ್ಮ ಅವನ್ ತಕ್ಕ. ಎಸ್, ಫೈನಲಿ ಎಲ್ಲ ರೆಡಿ ಆಗೈತಿ.
ಈಗ ಹೆಂಗ್
ಮಮತಾ ಕಡ್ಲೆಕಾಯಿ ತಾನಕತ್ತಿ ನೋಡ್ರಿ.
ಇವತ್ತು ಮೊಲ ಬಿಟ್ಟು ಬರಕ್ ಹೊಂಟೀವಿ.
Kill, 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 Khiladi.
ಇವತ್ತು ಮೊಲ ಬಿಟ್ಟು ಬರಕ್ ಹೊಂಟೀವಿ. ಮೊಲ ಮನ್ಯಾಗ ಇಟ್ಕೊಬಾರ್ದಂದಿದ್ರಲ್ಲ, ಮೊಲ ಸುಮ್ಮನೆ ಅಲ್ಲ, ಮಣ್ಣಾರ್ ಮನ್ಯಾಗಿತ್ತು, ತಗೊಂಬಂದಿದ್ದೆ. ಒಂದಿನ ಇಟ್ಕೊಂಡ್ರೆ ಇತ್ತಂತೇಳಿ ಎಷ್ಟಂದ. ಇಲ್ಲಿ ಎಣ್ಣೆಗಾಯಿ ಪಲ್ಯ ಮಾಡಾಕತ್ತೀನಿ ನೋಡ್ರಿ, ತುಂಬಗಾಯಿ ಹಿಂಗೈತಿ. ರೆಸಿಪಿ ಹೇಳ್ಬೇಕು ಅನ್ಕಂಡೆ, ಅದು ಹೇಳಕ್ಕಾಗಲಿಲ್ಲ. ಕಮೆಂಟ್ ಹಾಕ್ರಿ ಬೇಕು ಅಂತಂದ್ರೆ ರೆಸಿಪಿ ತೋರಿಸ್ತೀನಿ. ಇವತ್ತು ಮೊಲ ಬಿಟ್ಟು ಬರಕ್ಕೆ ಹೋಗ್ಬೇಕು. ಇಲ್ಲಿ ನಮ್ಮ ಸಾನು ನೋಡ್ರಿ ಈಗ ಎದ್ದಣ. ಅದು ಮಕ್ಕಂಡಿಳಕ್ಕಿ ಮೊಲ ಹೋಗೇಶಿಂದ ಅದು ನಾ ಹಾಕಿ ಪಾಪ ಮಕ್ಕಂಡಕ್ಕಿ ಹೋಗಿ ಎಬ್ಬಿಸ್ಬಿಟ್ಟದ ಮೊಲ ಅಲ್ರಿ.
ಮಕ್ಕಳಲ್ಲೇ ಮಕ್ಕಳಲ್ಲೇ ಸಾನ್ವಿಯೇ, ಮಕ್ಕಳಲ್ಲೇ ನನ್ನ ಕಂದ, ಮೊಲ ಎಬ್ಸಿತೆನ್ಲೆ ನಿನ್ನ.
ನೋಡ್ರಿ, ಸಾನ್ವಿ ಅಕೌಂಟ್ ಓಪನ್ ಮಾಡೀವಿ. ಇನ್ನೇನಕ್ಕೇನು ವೀಡಿಯೋಸು ಅವು ಎಲ್ಲ ಬಿಡಬೇಕು. ಖುಷಿ ಆಗೈತೆ ನನಗೆ ಮಾತ್ರ ಆಕಿಂದ ಅಕೌಂಟ್ ಓಪನ್ ಮಾಡಿ. ಭಾಳ ದಿನ ಆಯ್ತು ನಾನು ಹೇಳಕತ್ತೀನಿ, ಮಾಡಿರಲಿಲ್ಲ. ಇವತ್ತು ಓಪನ್ ಮಾಡ್ಯಾನ. ಆಕಿನ ವೀಡಿಯೋಸು ಅವು ಬಿಡ್ತೀವಿ ನೋಡ್ರಿ.
ಮೊಲ ಸಾಕ್ಬಾರ್ದು ಅಂತ ಕೇಳ್ಯಾರ. ಮೊಲ ನಾವು ಸಾಕಕ್ಕೆ ತಗೊಂಬಂದಿಲ್ಲ, ನಮಗೆ ಗೊತ್ತು ಮನ್ಯಾಗ ಸಾಕ್ಬಾರ್ದು ಅಂತ.
ಮೊಲ ನಾವು ಸುಮ್ಮನೆ ಒಂದಿನ ನಮ್ಮ ಸಾನಿ ಸಲಕ್ಕೆ ಇಟ್ಕೊಂಡ್ರೆ
ನಾವು ಸಾಣಿ ಸಲ ತಗೊಂಬಂದಿದ್ವಿ ನಾವು. ಇವಾಗ ಮತ್ತೆ ಬಿಟ್ಟು ಬರಬೇಕು ಹೋಗಿ ಇವಾಗ.
ಅದೇನಿಲ್ಲ, ಅದು ಆರಾಮಾಗಿ ಅದಿಲ್ಲ ಮನ್ಯಾಗ ಇಟ್ಕೊಬಾರ್ದು.
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪನ್ನೇ ತಿನ್ನೋದು ಜಾಸ್ತಿ. ಅದು ನೋಡ್ರಿ ಹೆಂಗೆ ಹೊಲಸು ಮಾಡಾಕಿತ್ತು ಸಲಟ್. ಈಗ ಹೋಗಿ ಅದಕ್ಕೆ ಬಿಟ್ಟು ಬರಬೇಕು. ಪಲ್ಯ ಮಾಡಾಕತ್ತೀನಿ. ಇದು ಪಲ್ಯ ಕುದಿಯಾಕತ್ತೈತಿ. ರೊಟ್ಟಿ ಮಾಡ್ಬೇಕು ಬಂದು. ರೊಟ್ಟಿ, ಎಣ್ಣೆ ಬದ್ನಿಕಾಯಿ ಪಲ್ಯ.
ನಿನ್ನೆ ಬಿರಿಯಾನಿ ರೆಸಿಪಿ ಬಿಟ್ಟಿಲ್ಲ ನಾನು. ಇವತ್ತು ನಿನ್ನೆ ನಾವು ನಿನ್ನೆ ಬಿಡ್ಬೇಕಂತ ನಾನು ಇವತ್ತು ಬಿಟ್ಟಿದ್ನಲ್ಲ, ಅದ್ರಲ್ಲಿ ಬಿಡ್ಬೇಕು ಅನ್ಕೊಂಡಿದ್ದೆ.
ಹಾಂ, ಬಿಟ್ಟಿಲ್ಲ, ಅದು ಜಾಸ್ತಿ ದೊಡ್ಡದಾಗುತ್ತೆ.
ಸುಮ್ಮನೆ ಆಮೇಲೆ ದೊಡ್ಡದಾಗ್ಬಿಡುತ್ತೆ, ನಿಮಗೂ ಬ್ಯಾಸರ ಅನಿಸ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಅದನ್ನು ಕಂಟಿನ್ಯೂ ಮಾಡಲಿಲ್ಲ. ಬೇಕಾದರೆ ಈ ವಿಡಿಯೋದಲ್ಲೇ ಬರುತ್ತೆ ನೋಡ್ರಿ ಅದು. ಇದೇ ವಿಡಿಯೋಲ್ಲಿ ನಾನು ಬೇಕಾದ್ರೆ ಕನೆಕ್ಟ್ ಮಾಡಿಬಿಟ್ಟು ಬಿಡ್ತೀನಿ. ಬರ್ರಿ, ಇವಾಗ ಇದಕ್ಕೆ ಹೋಗ್ಬೇಕು, ಹೋಗಿ ಒಂದು ಬಿಟ್ಟು ಬರಮ್ರಿ.
ದಮ್ ಬಿರಿಯಾನಿ ರೆಸಿಪಿ ತೋರಿಸ್ತೀನಿ ನೋಡ್ರಿ. ಚಿಕನ್ ತೊಳ್ಕೊಂಡಿನಿ. ಇದಕ್ಕೆ ಇವಾಗ ಖಾರ, ಉಪ್ಪು, ಅರಿಶಿನ, ಧನಿಯಾ ಪುಡಿ, ಆಮ್ಯಾಗ ಮತ್ತು ದಮ್ ಬಿರಿಯಾನಿ ಮಸಾಲೆ ಹಾಕಿ, ಮೊಸರು ಹಾಕಿ ಚೆಂದಾಗಿ ಮಿಕ್ಸ್ ಮಾಡಬೇಕು.
ಬಿರಿ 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 ಬಿರಿಯಾನಿ ಬಿರಿಯಾನಿ ಮಾಡಕತ್ತೆ ನೋಡ್ರಿ ಮಮತಾ.
ನಮ್ದು ಮೊಲ ನೋಡ್ರಿ,
ಎಲ್ಲಿ ಬೇಕಾದ್ರೆ ಹೊಂಟೈತೆ ಅದು.
ನೋಡ್ರಿ ನೋಡ್ರಿ ಆಕಿ ಹೆಂಗೆ ತಿರ್ಗ್ಯಾಡ. ಆಕಿ ಅಲ್ಲಿ ಬಾಗ್ಲ ಬಾರ್ಸಾಕತ್ತಾಳ ನೋಡ್ರಿ.
ಬರ್ರಿ. ಏ ಇದು ಎಡ್ಕರಿ.
ಏನೇನು ಹಾಕ್ಬೇಕು ಬಿರಿಯಾನಿದಾಗ? ಈ ಸಪ್ರೇಟಾಗಿ ಸಾನಿಗೆ ಅಷ್ಟ ಮಾಡಕತ್ತಿ ಸಪ್ಪಂದು, ಆಕಿ ತಟ್ ತಟ್ಟಾಗಿ ತಿನ್ಸಕ್ಕೆ ಬರುತ್ತಾ ಅಂತ. ಚಿಕನ್ ರೆಡಿ ಆಗಿ ತೊಳ್ದಾಳ. ಖಾರ ಹಾಕ್ಬೇಕು.
ಒಂದು ಚಮಚ ಖಾರ, ಹಸಿಮೆಣ್ಸಿನ್ಕಾಯಿ ಹಾಕಿ ನಾನು ರುಬ್ಬಾಕ. ಖಾರ ಜಾಸ್ತಿ ಮಾಡಲೆ?
ಹ್ಞೂ.
ಅದು ಖಾರ ಅವೇನು ಮೆಣಸಿನ್ಕಾಯಿ ಗೊತ್ತಿಲ್ಲ. ಇರ್ಲಿ, ಎರಡು ಚಮಚ ಹಾಕಿ.
ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ತೀರಿ ಮತ್ತೆ.
ಅವು ಖಾರ ಜಾಸ್ತಿ ತಿಂತೀವಲ್ಲ, ಅದಕ್ಕೆ.
ಹಾಕ.
ಉಪ್ಪು ಹಾಕ್ಯಾರಿ ಎಷ್ಟು ಬೇಕಷ್ಟು.
ಉಪ್ಪು. ಮತ್ತೆ?
ಹ್ಮ್ ಮತ್ತೆ ಧನಿಯಾ ಪುಡಿ.
ಧನಿಯಾ ಪುಡಿ.
ಧನಿಯಾ ಪುಡಿ ನೋಡ್ರಿ, ನಮ್ಮ ಮನೇಲಿ ಧನಿಯಾ ಪುಡಿ ಹೆಂಗೈತಿ, ನಾನೇ ಮಾಡಿ.
ನೀನು ಹೆಂಗೆ ಮಾಡಿದೆ?
ಅರ್ಶಿನ. ಹಾಂ,
ಏನೇನು ಮಾಡಿದೆ?
ಧನಿಯಾ ಪುಡಿ ರೀ.
ಧನಿಯಾ ಪುಡಿ ಹೆಂಗೆ ಮಾಡಿದೆ?
ಧನಿಯಾ ತಗೊಂಬಂದು ಅರ್ಶಿನ.
ಮತ್ತಿದೇನು ಅರಿಶಿಣ? ಅರಿಶಿಣ.
ಮತ್ತು
ಇದು ಯಾವ ಮಸಾಲೆ?
ಸ್ವಲ್ಪ ಗರಂ ಮಸಾಲ.
ಮತ್ತೆ?
ಹೇಳ್ತೀನಿ ತಡಿ.
ಹಾಂ, ಯಾವಾಗ ಕೇಳೋದ್ರಾಗ ಆಗೋದು.
ಅದು ಎಲ್ಲಿಟ್ರಿ?
ಏನು?
ಇಲ್ಲ ಐತಿ. ಸರಿ.
ಇದೇನು?
ಬಿರಿಯಾನಿ ಮಸಾಲ ನೋಡ್ರಿ ಇದೆ.
ಇಷ್ಟಕ್ಕೊಂದು ಹಾಕ್ಬೇಕಾ?
ಏ
ನೀನೇನು ರೈ ಇದ್ರಾಗ ಇಡ್ತೆ, ಕುಕ್ಕರ್ನಾಗ ಇಡ್ತೆ?
ಒಗ್ಗರಣೆ ಮಾಡ್ತೀನಿ.
ಏ, ಕುಕ್ಕರ್ನಾಗ ಮಾಡ.
ಕುಕ್ಕರ್ನೆ ಮಾಡಲಿ.
ಕುಕ್ಕರ್ನಾಗ ಮಾಡಿದ್ರೆ ಫುಲ್ ಉದುರು ಉದುರು ಆಗುತ್ತೆ ಅಂತ. ಬೀನ್ಸ್ ತಿನ್ನಕತ್ತೈತೆ ನೋಡ್ರಿ ಈಗ.
ನಿಂತ್ಕೊಳ್ಳಕ್ಕೂ ಆಗ್ತಿಲ್ಲ, ಏನು ಅಂತ
ಅದು ಒಂದು ಸೈಡ್ ಹಾಕ್ಲಿ, ಎಲ್ಲ ತಿನ್ನ.
ಸ್ವಲ್ಪ ದೂರದಲ್ಲಿ ಮರದ ಅಡಿಯಲ್ಲಿ ಹಣ್ಣು ತಿನ್ನುತ್ತಿದ್ದ ಅಳಿಲನ್ನು
ಬಾ. ಇಲ್ಲಿ ಬಾರ, ಇಲ್ಲಿ ಈಗ ಹಿಡಿ ನೋಡ್ತೇನ.
ಒಂದು ಮಿಸ್ ಆದ್ರೆ
ಇಲ್ಲಿಗೆ ಬರ್ರಿ, ಇಲ್ಲೇ ಮಮತಾ ಅದು.
ಬಿಡು, ಬರ್ಲಿ ಬಿಡು, ಇರ್ಲಿ ಬಿಡು, ಆಡ್ಲಿ.
ಹೋದ್ರೇನಾಯ್ತು, ಸಿಕ್ತಲ್ಲ, ಅದನ್ನೇ ತಿಂದ್ಬಿಡೋಣ.
ಹ್ಞೂ, ಮೊಸರು.
ಮೊಸರು.
ಮೊಸರು ನೋಡಿ, ಮೊಸರು ಐತೆ ರೀ. ಮೊಸರು ಎಷ್ಟೈತೆ ಅಂದರೆ ಚಂದ ಬರುತ್ತೆ ಎಲ್ಲ, ಚಂದ ಆಗುತ್ತೆ.
ಹಣ್ಣು ಕೂಡ ನೋಯ್ತಾ ಇದೆ, ತಡಿಯಕ್ಕಾಗ್ತಿಲ್ವಲ್ಲ.
ಈಗ ಇಷ್ಟು
ಅಲ್ಲಿ ಹಾಕಿನ ಮತ್ತೆ ಇಲ್ಲಿಗೆ ಬಂದದ ನೋಡ್ರಿ ಈಗ.
ಮುಂಚೆ ಅದನ್ನ ಹೇಗಾದ್ರೂ ಮಾಡಿ ತಿನ್ಬಿಡ್ಬೇಕು. ಇದನ್ನ ನೋಡ್ತಾ ಇದ್ರೆ ನನ್ನ ಹಸಿವು ನೀಗುವಂತ ಅಳಿಲು ಅನ್ಸುತ್ತೆ.
ಫೋನಲ್ಲಿಟ್ರಿ.
ಒಂದೇ ಒಂದ್ ಸಿಕ್ಕಿರೋದು, ಅಡ್ಜಸ್ಟ್ ಮಾಡ್ಕೊಳ್ಳೋಣ.
ಹಾಯ್.
ಬೇಡದ.
ಬೆಳ್ಳುಳ್ಳಿ ಪೇಸ್ಟ್.
ಹಸಿವನ್ನ ನೀಗ್ಸೋಕೆ ಅಂತಾನೆ ಹುಟ್ಟಿರೋ ತರ ಇದೆ.
ಹ್ಞೂ ಇವಾಗ ಮಿಕ್ಸ್ ಮಾಡಮ್ರಿ ಇದನ್ನ. ಚಮಚ ಇದೆಲ್ಲ.
ಮಿಕ್ಸ್ ಮಾಡ್ಕೊಂಬಿಡ್ರಿ ಅಷ್ಟ.
ಈಗ ಇದು ಸಾಫ್ಟ್ ಆಗೈತಿ. ಇದಕ್ಕೆ ಚಿಕನ್ ಹಾಕಂಬ್ರಿ. ಈಗ ಚಿಕನ್ ಹಾಕಿ ಇದು ಕಲಸಿಟ್ಟಿದ್ವಲ್ಲ, ಇದು ನೆಂದು ಹೋಗೈತಿ ಅಲ್ಲ, ಇದು ನೆಂದಿರೋದನ್ನ ಇದಕ್ಕೆ ಹಾಕಿ ಚಂದಾಗಿ ಮಿಕ್ಸ್ ಮಾಡಮ್ರಿ. ಪೇಸ್ಟು ರುಬ್ಬೀನಿ ನೋಡ್ರಿ, ಪೇಸ್ಟ್ ಹೆಂಗಾಗೈತಿ. ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯಿ, ಚಕ್ಕಿ, ಅಲ್ಲ, ಬೆಳ್ಳುಳ್ಳಿ ಪೇಸ್ಟು. ಚಿಕನ್ನು ಇಲ್ಲಿ ಕುದಿಯಾಕತ್ತೈತಿ, ಅಲ್ಲಿ ಅನ್ನ ಕುದಿಯಾಕತ್ತೈತಿ, ಇಲ್ಲಿ ನಿಂತಾನ. ಈಗ ಅರ್ಧ ಅನ್ನ ಬೆಂದದ, ಕುದ್ದದ ಅರ್ಧ ಅನ್ನ. ಅಡಿ ಇದನ್ನು ರೆಡಿ ಆಗೈತಿ. ಇವಾಗ ಅನ್ನ ಹಾಕಿ ಗೆಶಿಂದ ಇದು ಮಾಡಮ್ರಿ. ನೋಡ್ರಿ ನಮ್ದು ಮೊಲ ನೋಡ್ರಿ, ಅವ್ರಿಬ್ರಿಗೆ ಬಿದ್ದೈತಿ ಇವತ್ತು ಫುಲ್. ಹ್ಞೂ ಸರಿ ಬರ್ರಿ, ಇದನ್ನ ಹಾಕಂಬ್ರಿ, ತೋರಿಸ್ತೀನಿ. ಹಾಕಿ ನೋಡ್ರಿ, ಒಂದು ಸ್ಟೆಪ್ ಹಾಕೀನಿ. ಸ್ವಲ್ಪ ಫುಡ್ ಕಲರ್ ಹಾಕಾಕತ್ತೀನಿ, ಸ್ವಲ್ಪ ಕಲರಿಗೆ ಚಂದ ಕಾಣುತ್ತಂತ ಅಷ್ಟೆ. ನಿಮ್ಗೆ ಬೇಕಾದ್ರೆ ಹಾಕ್ಯಾರಿ, ಬೇಡಾದ್ರೆ ಬಿಡ್ರಿ. ಹ್ಞೂ ಈಗ ಆಯಿತು, ಇನ್ನೊಂದು ಸ್ಟೆಪ್ ಹಾಕಂಬ್ರಿ. ನೋಡ್ರಿ, ನೋಡಿದ್ರಲ್ಲ ಗೈಸ್, ಎಷ್ಟಿತ್ತು ಬಿರಿಯಾನಿ ರೆಸಿಪಿ ಫುಲ್ ಎಲ್ಲ. ಅದು ಅರಳಿದ ಮೇಲೆ ತೋರಿಸ್ತೀನಿ ನಿಮಗೆ ಹೆಂಗಾಗೈತಿ ಏನು ಅಂತ ಹೇಳಿ. ಸೌಂಡ್ ನೋಡ್ರಿ ಟಿವಿದು ಎಷ್ಟಿತ್ತು ಅಷ್ಟಿತ್ತು. ನೋಡಿದ್ರಲ್ಲ ಬಿರಿಯಾನಿ ರೆಸಿಪಿ ಹೆಂಗಿತ್ತು ಅಂತೇಳಿ ಎಷ್ಟಿಂದ. ನೀವು ಮನ್ಯಾಗ ಒಂದ್ಸತಿ ಟ್ರೈ ಮಾಡಿರಿ, ಮಸ್ತಾಗತ್ತದು ದಮ್ ಬಿರಿಯಾನಿ. ಏ ಅಮ್ಮು ಇಲ್ಲಿ ನೋಡ್ರಿ, ಈಗ ಸಾನ್ವಿ ಕರ್ಕೊಂಡು ಮಾಡ್ರಿ ಮಾಡ್ರಿ ಅಂತತ್ತೀರಿ. ನೋಡ್ರಿ ನಮ್ಮ ಸಾನ್ವಿ ಏನು ಮಾಡಕತ್ತತಿ. ಬರ್ರಿ, ಅದು ಹಳ್ಳಲ್ಲಿ ಸ್ವಲ್ಪ ಹಳ್ಳಿದ ಮೇಲೆ ಫುಲ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ತೋರಿಸ್ತೀನಿ ನಿಮಗೆ ಹೆಂಗಾಗೈತಿ ಏನು ಅಂತೇಳಿ ಎಷ್ಟಿಂದ. ಹ್ಞೂ
ಐಸ್ ಫೈನಲಿ ಎಲ್ಲ ರೆಡಿ ಆಗೈತಿ.
ಈಗ ಹೆಂಗೆ ಹಾಕ್ಬೇಕು ಹಂಗೆ?
ತಿರ್ಬೇಕಂತ ತೆಳಗಿಂದ ಇದಾಗಿ ಮಾಡ್ಬೇಕಾಕಿ.
ನಿಂದಿರ್ತಾಳ.
ಹ್ಞೂ
ಫುಲ್ ಇಷ್ಟ ಮಾಡ್ತಾರ.
ನೀನೇ ಹೇಳಿದ್ದು ಸುರಿ ಬಿಡ್ತೀಯ ಹಿಂಗೆ? ಬೇಡ ಬಿಡಪ್ಪು, ನೀನು ಎಡವಟ್ಟದಿ ಮೊದಲೇ.
ಚೂರಿ ಬಿಡ್ಲೆ. ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಾರ್ದಾಗ.
ಹಾಂ ಅದೇ.
ಇರ, ಈ ರಿಮೋಟ್ ಎಲ್ಲಿ ವರ್ಕ್ ಆಗ್ತದೆ?
ಅಲ್ಲ, ಅಲ್ಲಿ ಜಿಯೋ ಅಂತ.
ಬುಧವಾರ ಜಿಯೋ.
ಇಷ್ಟೇ ನೋಡ್ರಿ ಬಿರಿಯಾನಿ. ಬಿರಿಯಾನಿ ರೆಸಿಪಿ ಹೇಗೆ ಬಂದೈತಿ ಇವಾಗ. ಮಮತಾ ಮಾಡಿರುವ ಏನಿದು ಬದನೆಕಾಯಿ ಪಲ್ಯ, ತುಂಬ ಬದನೆಕಾಯಿ ಪಲ್ಯ ಅಂತ ನೋಡಿ.
ತುಂಬ ಬದ್ನಿಕಾಯಿ ಪಲ್ಯ.
ಫೈನಲಿ ಮಮತಾ ನೋಡ್ರಿ ಹೆಂಗೆ ಮಾಡ್ಯಾಳ ಅದನ್ನು. ನಿಮಗೆ ಈ ರೆಸಿಪಿ ಬೇಕಂದ್ರೆ ಕಮೆಂಟ್ ಮಾಡ್ರಿ, ಪಕ್ಕ ಹೇಳ್ತಾಳ.
ರೊಟ್ಟಿ ಮಾಡ್ಬೇಕಿನ್ನ ಅದ್ರ ಜೊತೆಗೆ.
ಬದ್ನೆ ಇದ್ರ ಜೊತೆ ರೊಟ್ಟಿ ಮಾಡ್ರೆ ಭಾರಿ ಟೇಸ್ಟ್ ಇರುತ್ತೆ.
ಭಾಳ ದಿನ ಆಯ್ತು ನಾವು ಮಾಡ್ಲಾರ್ದಿದ್ದು.
ಇವತ್ತು ಮಾಡಿ
ಅದು ಇವನಿಗೆ ಇಷ್ಟ, ನನಗೆ ನನಗೆ ಇಷ್ಟ, ಸ್ವಲ್ಪ ಇಷ್ಟ ಇವನಿಗೆ ಜಗ್ಗಿ.
ಬದ್ನೆಕಾಯಿ ಸ್ವಲ್ಪ ಸ್ವಲ್ಪ ಯಾಕೆ ಇಷ್ಟ?
ಹ್ಞೂ
ಇಷ್ಟೇ ಇಷ್ಟ ಸ್ವಲ್ಪ ಅಂದ್ರೆ ಇಷ್ಟೇ ತಿನ್ನು.
ಇಷ್ಟ ಇಷ್ಟ. ಅಯ್ಯೋ
ಇಲ್ಲಿ ತೊಗೊಂಡೋಗ್ತಾ ಇದ್ದೀವಿ ಅವ್ರ ಮನೆಗೆ. ಕೊತ್ತಂಬರಿ ಸ್ವಲ್ಪ ಹಾಕ್ಬಿಟ್ಟು ಇದನ್ನು ಇದರಲ್ಲಿ ಹಾಕ್ಬೇಕಷ್ಟೆ. ಬಾ ಮಮತಾ, ಹೋಗೋಳ ತಿನ್ಕಂತ ಕುಂದ್ರು ನೀನು ಬಿಟ್ಬಿಡ್ತೀವಿ. ಬರ್ರಿ ಅಲ್ಲಿ ಹೋಗಿ ಸಿಗಮ್ರಿ. ಮಮತಾ ಕಡ್ಲೆಕಾಯಿ ತನಕತ್ತಿ ನೋಡ್ರಿ. ಬಚ್ಚ ಬಾಯ್ ಆಕಿ. ನೀನೇನು ತಿನ್ನಲ್ಲಲ್ಲ? ನೀನು ಯಾವ್ದಕ್ಕೆ ತಿನ್? ನೀನು ತಿನ್ನಕತ್ತೇನಾ? ನೀ ತಿನ್ನಕತ್ತೆ ಮಮ್ಮೆ? ಬರೀ ಕಡ್ಲೆ ತನಾಗ ಹೊಂಟಿ.
ತಕ್ಕ ಮಗಳು.
ಏಯ್
ಏ ರೀ ಸುಮ್ಮನೆ ಅಣ್ಣ ನೀರು ಬಂದ.
ನಡಿ ನಿಮ್ಮ ಅವನ್ ತಕ್ಕ.
ಅಯ್ಯೋ ಯಾಕ್ರಿ ಯಾಕ? ಇಲ್ಲ ಬಂಗಾರಿ, ಇಲ್ಲಮ್ಮ.
ಇಲ್ಲೋಡಿಲ್ಲಿ ನೀ ಏ ಆ ನಿಮ್ಮಪ್ಪ ಬೇಡಲ್ಲ, ಮತ್ತು ನಡಿ ನಿಮ್ಮವನ್ ತಕ್ಕ.
ಅಬ್ಬಿ
ಹತ್ರ ಇಲ್ಲಿ ಯಾರು ಕೇಳಲ್ಲ.
ಇಲ್ಲಮ್ಮ, ಇಲ್ಲ ಬಂಗಾರಿ, ಇಲ್ಲಮ್ಮ, ಇಲ್ಲ ಖುಷ, ಇಲ್ಲಪ್ಪ
ಮತ್ತೆ ಸುಮ್ಮನೆ ಇರ್ಬೇಕು.
ರೀ.
ಹಂಗೆ ಹತ್ತು ಬಿಟ್ರ
ಇಲ್ಲಮ್ಮ ಮಗಳೇ, ಇಲ್ಲ ಬಂಗಾರ ಖುಷು ರೀ. ಯಾಕ್ರಿ ಹೊಡಿತಿ ನೋಡು. ಇಲ್ಲಮ್ಮ, ಇಲ್ಲ ಬಂಗಾರಿ.
ಸಿಂಬಳ ವರ್ಷ ಸಿಂಬಳ ವರ್ಷ ಫಸ್ಟ್.
ಹೊಡ್ಸ್ಕೊತೈತಿವ ನೋಡು ಮಗಳು ಬಂಗಾರಿ ಗುಂಡಿ. ವಾ
ಏಯ್ ನಡಿ ನಿಮ್ಮವನ್ ತಕ್ಕ,
ಬಾ
ನಡಿ ನಡಿ
ಬಾ
ನಡಿ ನಿಮ್ಮವನ್ ತಕ್ಕ.
ಬಾ.
ಎಷ್ಟು ಸಂಕಟ ಐತಿ ನೋಡು,
ಇಲ್ಲ ಮಗಳೇ.
ಕಣ್ಣಾಗ ಇಟ್ಕಂದ್ರ ನೀರು.
ಅಯ್ಯಮ್ಮ ಬರಕತ್ತಿದ್ದು ನಡ್ಕಂತ.
ಇರ್ಲು ಬಿಡ ಇರ್ಲು ಬಿಡ ಅಂತ ಜೀವ ಮಾಡ್ದಂಗಲ್ಲೇ.
ಬಾರ ಕುಶ, ಬಾರಮ್ಮ, ಬಾರಪ್ಪ.